ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಮಿಸ್ಟರ್ ಗೌಡ ಬಂದಿದ್ದೀನಿ ಇವತ್ತೊಂದೊಳ್ಳೆ Mandya ಸ್ಟೈಲ್ ಬೀಗ್ರೂಟದ ವಿಡಿಯೋ ಜೊತೆಗೆ. ಹೌದು ಕಣ್, ಈ ಸರ್ ನಾನು US ಇಂದ ಇಂಡಿಯಾಗೆ ಬಂದಾಗ ನನ್ನ ಬಾಮೈದೊಂದು ಅಂದರೆ ನನ್ನ ಹೆಂಡತಿಯ ತಮ್ಮನ ಹೆಂಡತಿಯ ತಮ್ಮಂದು ಮದುವೆ ಇತ್ತು. ಗೊತ್ತಾಗ್ಲಿಲ್ಲ ಅಂದರೆ ಇನ್ನೊಂದ್ಸರಿ ರಿವೈಂಡ್ ಮಾಡಿ ಕೇಳ್ಕೊಳ್ಳಿ. ಅಂದಹಾಗೆ ಇದು ಮಾಲ್ಗಾರ್ನಹಳ್ಳಿ ಅಂತ ನಮ್ಮ ಮದ್ದೂರಿಂದ ಜಸ್ಟ್ ಒಂದು 8 ಕಿಲೋಮೀಟರ್ ದೂರದಲ್ಲಿತ್ತು. ನಾನಂತೂ ಬೆಳಗ್ಗೆ ಬೆಳಗ್ಗೆ ಸ್ಕೂಟಿ ತಗೊಂಡು ಅಲ್ಲಿಂದ ಹೊರಟೇ ಬಿಟ್ಟೆ. ಅಂದಾಗೆ ಈ ಹಳ್ಳಿ ರೋಡಲ್ಲಿ ಸ್ಕೂಟಿ ಓಡಿಸ್ತಾ ಇದ್ರೆ ನನಗಂತೂ ತುಂಬ ಖುಷಿ ಕಣ್ರಿ. ಆ ಬೀಸೋ ಗಾಳಿ, ಹಕ್ಕಿ ಚಿಲಪಿಲ, ಆಹಾ, ಕಿವಿಗಂತೂ ನನಗಂತೂ ತಂಪು ಸಿಕ್ತು. ಅಲ್ಲಿಂದ ಹೊರಟು ಸೀದಾ ನಮ್ಮ ಮದುವೆ ಹೆಣ್ಣು ಗಂಡನ ಮನೆ ಹತ್ರ ಹೊರಟೆ. ಅಲ್ಲಿದ್ದವರೆಲ್ಲ ಓಹ್ ಇದೇನಪ್ಪ ಬೆಳಗ್ಗೆ ಬೆಳಗ್ಗೆ ಇಷ್ಟು ಬೇಗ ಬಂದ್ಬಿಟ್ಟವನೆ ಅಂತ ಯಾರೂ ಕೂಡ ಅಂದ್ಕೊಳ್ಳಿಲ್ಲ. ನಾನು ಅಷ್ಟು ಬೇಗ ಬಂದಿದ್ದಕ್ಕೆ ಎಲ್ಲರೂ ಖುಷಿ ಪಟ್ರು. ಸೊ ಅಂದಾಗೆ ನನಗಿಲ್ಲಿ ಮಾಡೋದಕ್ಕೇನು ಕೆಲಸ ಇಲ್ಲ, ಕೆಳಗಡೆ ಛತ್ರದ ಹತ್ರ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ, ಅಲ್ಲೋಗಿ ಅಂತ ನನ್ನನ್ನು ಕಳಿಸಿದ್ರು. ಸೊ ನಾನು ಅಲ್ಲಿಂದ 2 ನಿಮಿಷ ವಾಕ್ ಮಾಡ್ಕೊಂಡು ಬಂದೆ. ಸೊ ಅಂದಾಗೆ ಇಲ್ಲಿ ಮದುವೆ ಹೆಣ್ಣು ಗಂಡಿಗೆ ರಿಸೆಪ್ಷನ್ಗೋಸ್ಕರ ಆಲ್ರೆಡಿ ಪೆಂಡಾಲನ್ನೆಲ್ಲ ರೆಡಿ ಮಾಡ್ತಾಯಿದ್ರು. ಸೊ ಇದು ಇನ್ನೊಂದು ಗಂಟೆನಲ್ಲಿ ರೆಡಿ ಆಗೋ ಥರ ಇತ್ತು. ಸೊ ನೀರು ಟ್ಯಾಂಕ್ ಕೂಡ ಇತ್ತು, ಮತ್ತು ಎಲ್ಲ ಕೊಪ್ಪರಿಕೆಗಳಲ್ಲಿ ಅಡುಗೆಗಳನ್ನು ರೆಡಿ ಮಾಡ್ತಾಯಿದ್ರು. ನನಗಂತೂ ಏನೋ ಒಂಥರ ಖುಷಿ, ಯಾಕೆಂದರೆ ನಾನು ಇಷ್ಟೊಂದು ಜನ ಇಷ್ಟೊಂದು ಕೊಪ್ಪರಿಕೆನ ನಾನು ಆಲ್ಮೋಸ್ಟ್ ಒಂದು 12-13 ವರ್ಷದ ಹಿಂದೆ ನೋಡಿದ್ದೆ. ಇಲ್ಲೆಲ್ಲ ಮಟನೆಲ್ಲ ಕಟ್ ಮಾಡಿ ಎಲ್ಲನೂ ತೊಳ್ಕೊಂಡು ಅಡುಗೆಗೆ ಸಿದ್ಧ ಮಾಡ್ತಾಯಿದ್ರು. ನನಗಂತೂ ಅವ್ರ ಜನಗಳನ್ನೆಲ್ಲ ನಮ್ಮವ್ರನ್ನೆಲ್ಲ ಮಾತಾಡಿಸಿ ಅದನ್ನೆಲ್ಲ ನೋಡಿ ಫುಲ್ಲು ಖುಷಿ ಆಯಿತು. ಅಂದಾಗೆ ಅಲ್ಲಿಂದ ಸೀದಾ ಕಿಚನಿಗೆ ಎಂಟ್ರಿ ಕೊಟ್ಟೆ. ಅಲ್ಲಿ ನಮ್ಮ ಭಟ್ರು ಫುಲ್ಲು ಆ್ಯಕ್ಟಿವ್ ಆಗಿ ಎಲ್ಲ ತರಕಾರಿಗಳನ್ನೆಲ್ಲ ಕಟ್ ಮಾಡ್ಕೋತಾ ಇದ್ರು. ಈರುಳ್ಳಿ ಕಟ್ ಮಾಡಿದರು. ಮತ್ತು ಈ ಕರ್ಬೇವಿನ ಸೊಪ್ಪು ಇಷ್ಟೊಂದು ನೋಡಿ ನನಗಂತೂ ಖುಷಿ ಆಯಿತು. ಯಾಕೆಂದರೆ ನಾನಂತೂ 12 ವರ್ಷದ ಹಿಂದೆ ನೋಡಿದ್ದು. ಮೊಟ್ಟೆಗಳು ಕೂಡ ಎಗ್ ಬುರ್ಜಿಗೆ ರೆಡಿಯಾಗಿತ್ತು. ಬನ್ನಿ ನಮ್ಮ ಭಟ್ರು ಮಾತಾಡ್ಸೋಣ, ಏನಂತಾರೆ ಕೇಳಿ.
ಹಾ ಭಟ್ರೆ, ಇವತ್ತು ಏನೇನು ಅಡುಗೆ ಮಾಡ್ತಾ ಇದೀವಿ ಇವತ್ತು?
ಸರ್ 2000 ಜನಕ್ಕೆ ಮಟನ್ ಊಟ ಮಾಡ್ತಾ ಇದೀವಿ.
2000 ಜನಕ್ಕೆ?
2000 ಜನಕ್ಕೆ.
ಹಾ ಹಾ.
ಸ್ವೀಟ್ ಪಾಯಸ ಮಾಡ್ತಾ ಇದೀವಿ.
ಪಾಯಸ.
ಟೇಸ್ಟ್ ಆಗಿ ಬೋಟಿ ಗೊಜ್ಜು ಮಾಡ್ತಾ ಇದೀವಿ. ಚಿಕನ್ ಎರಡು ತರ ಮಾಡ್ತಾ ಇದೀವಿ. ಒಂದ್ ಚಿಕನ್ ಚಾಪ್ಸ್, ಚಿಕನ್ ಗ್ರೇವಿ, ಮತ್ತೆ ತಿಂಡಿಗೆ ಟೊಮೆಟೊ ಬಾತ್ ಮಾಡಿದೀವಿ. ಟೊಮೆಟೊ ಬಾತ್ ಜೊತೆಗೆ ಚಿಕನ್ ಗ್ರೇವಿ ಮಾಡಿದೀವಿ.
ಟೊಮೊಟೊ ಬಾತ್ ಜೊತೆಗೆ ಚಿಕನ್ ಗ್ರೇವಿ ಬ್ರೇಕ್ಫಾಸ್ಟ್ ಗೆ.
Yes sir.
Super.
ಮತ್ತೆ ಮುದ್ದೆ ಮಾಡಿದೀವಿ. ಅದ್ರ ಜೊತೆಗೆ ಮಟನ್ ಸೇರ್ವಾ ವಿತ್ ಮಟನ್ ಫ್ರೈ.
ಓಹೋ.
ಅನ್ನ.
ಈಗಿನ್ನು 8 ಗಂಟೆ ಟೈಮ್, 1 ಗಂಟೆ ಎಷ್ಟೊತ್ತಕ್ಕೆ ಆಗುತ್ತೋ ಅಂತ ಕಾಯ್ತಾ ಇದ್ದೇನೆ.
ಸರ್ 10 ಗಂಟೆ ಅಷ್ಟ್ರಲ್ಲಿ ರೆಡಿ ಮಾಡ್ತಾರೆ.
10 ಗಂಟೆ
ಅಲ್ಲಿ ನಿಂತಿರಲ್ಲ ಅವರು ನಮ್ಮ ಅಣ್ಣ ಮೈನ್ ಕುಕ್ ಬಾಲಣ್ಣ ಅಂತ. ಇವರು ಹೇಮಂತಣ್ಣ ಅಂತ ಸರ್, ಇವರು ಕಾಂಟ್ರಾಕ್ಟ್ರು.
ಕಾಂಟ್ರಾಕ್ಟರ್.
ಅಲ್ಲಿ ವಿಜಯಣ್ಣ ಅಂತ ಸರ್, ಅವ್ರು ಹೆಡ್ ಕುಕ್ ಅವರು.
ಹಾ ಹಾ ಹಾ.
ಅವರು ಪ್ರದೀಪಣ್ಣ ಅಂತ ಸರ್, ರೈಸ್ ಮುದ್ದೆ ಎಲ್ಲ ಅವರೇ ನೋಡ್ಕೊಳ್ಳೋದವರು.
ರೈಸ್ ಮುದ್ದೆ ಎಲ್ಲ ಅವ್ರ ಡಿಪಾರ್ಟ್ಮೆಂಟ್.
Yes sir. ಅಲ್ಲಿ ಇಬ್ರು ಇದಾರೆ ನೋಡಿ, ಚೆನ್ನಪ್ಪ ಮತ್ತೆ ಸಚಿಯಣ್ಣ ಅಂತ.
ಹಾ ಹಾ.
ಅವರು ತುಂಬಾ ಕ್ಲೀನಿಂಗ್ ಚೆನ್ನಾಗಿ ಮಾಡ್ತಾರೆ ಸರ್. ಸ್ವಚ್ಛತೆ ಕಡೆಗೆ ಜಾಸ್ತಿ ಗಮನ ಕೊಡ್ತಾರೆ.
ನೋಡ್ತಾ ಇದ್ದೇನೆ ಫುಲ್ಲು.
ಮತ್ತೆ ಒಳಗಡೆ ಇದ್ದಾರೆ ಸರ್ ನಮ್ಮ ಇವರು ಅಸಿಸ್ಟೆಂಟ್, ಮತ್ತೆ ಡೈನಿಂಗ್ ಅಲ್ಲಿ ನೋಡ್ಕೊತಾರೆ ಒಬ್ರು ಶಿವರಾಜ್ ಅಂತ, ಅವರೆಲ್ಲ ಒಳಗಡೆ ಇದ್ದಾರೆ
ಓ ಸರಿ ಸರಿ. ನೋಡೋಣ ನೋಡೋಣ ಎಷ್ಟೊತ್ತಿಗೆ ಆಗುತ್ತೆ. 1 ಗಂಟೆ ಅಂತ ಕಾಯ್ತಾ ಇದ್ದೀನಿ.
ಸರ್. ಇಲ್ಲ, 12 ಗಂಟೆ ಊಟ ರೆಡಿ ಮಾಡ್ಕೊಡ್ತಾರೆ
12 ಗಂಟೆಗೆಲ್ಲ ರೆಡಿ ಆಗ್ಬಿಡುತ್ತೆ ಊಟ. ಸೂಪರ್.
ಒಟ್ಟು ನಾವು ಭಟ್ರು 15 ಜನ ಇದೀವಿ ಸರ್. 15 ಜನ ಸರ್ವಿಸ್ ಬರ್ತಾರೆ ಹುಡುಗರು
15 ಜನ ಭಟ್ರು. ಹಾ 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 ಇವರೆಲ್ಲ ಫುಲ್ ನಿಮ್ದ ಟೀಮ್.
ಸರ್. ಶಿವರಾಜ್ ಅಂತ ಸರ್, ಇವರೇ ಮ್ಯಾನೇಜ್ಮೆಂಟ್
ಹಾ ಹಾ
ಸರ್. ಇವರು ಪಮ್ಮಿ ಅಂತ.
ಹಾ ಪಮ್ಮಿ.
ಊಟ ಎಲ್ಲೇ ಇದ್ರು ಮಟನ್ ಊಟ ಫ್ರೀ ಆಗಿ ಬರ್ತಾರೆ, ದುಡ್ಡೇ ಇಸ್ಕೊಳ್ಳಲ್ಲ ಸರ್, ಮಟನ್ ಊಟ ಇದ್ರೆ ಸಾಕು ಸರ್.
ಹಾ ಹಾ ಹಾ
ಅವ್ರು ಸೂರ್ಯಣ್ಣ ಅಂತ ನಮ್ಮ ಅಧ್ಯಕ್ಷರು ಬಾಮೈದ.
ಹಾ ಹಾ ಸೊ ಇದು ಜನಗಳ ಕೂತ್ಕೊಳ್ಳೋದಕ್ಕೆಲ್ಲ ಇದೆ ವ್ಯವಸ್ಥೆ, ತುಂಬಾ ಚೆನ್ನಾಗಿದೆ ಇದೂನು.
ಹಾ ಸರ್, ಇದೊಂದು ಸರ್. ಇವರು ಮಾವ ಅಂತ, ಎಲ್ಲ ಕ್ಲೀನಿಂಗ್ ಇವರೇ ನೋಡ್ಕೊಳ್ಳೋದು ಸರ್. ಇದು ಡ್ರೆಸ್ಗಳು.
ಇಲ್ಲೂ ಕೂಡ ಅಡುಗೆ ನಡೀತಾ ಇದೆ. ಸೊ ಇದು ಈಗ ನೋಡ್ತಾ ಇರೋದು ನೀವು ಮದುವೆ ಹೆಣ್ಣು ಗಂಡನ್ ಕೂರ್ಸೋದಕ್ಕೆ ಒಂಥರ ರಿಸೆಪ್ಷನ್ ತರ ಮಾಡೋದಕ್ಕೆ ಸ್ಟೇಜ್ ಹಾಕ್ತಾ ಇದಾರೆ. ಸೊ ಫುಲ್ಲು ಬಣ್ಣ ಬಣ್ಣ ತರ ಕಾಣಿಸ್ತಾ ಇದೆ ನನಗಂತೂ. ಇನ್ನೊಂದು 1 ಅವರಲ್ಲಿ ಇದು ರೆಡಿ ಆಗುತ್ತೆ. ತೋರಿಸ್ತೀನಿ ನಿಮ್ಗೆ ಇದು ಯಾವ ತರ ಆದ್ಮೇಲೆ ಯಾವ ತರ ಕಾಣುತ್ತೆ ಇದು ಅಂತ. ಸೊ ಇದು ಬರೀ ಬ್ರೇಕ್ಫಾಸ್ಟ್ ಅಷ್ಟೇ. ಟೊಮೆಟೊ ಬಾತು, ಚಿಕನ್ ಕರಿ ಜೊತೆಗೆ ಮಟನ್ ಕರಿ ಕೂಡ ಬೆಳಗ್ಗೆ ಮಾಡಿದಾರೆ ಅನ್ಸುತ್ತೆ. ಇಲ್ಲ ನೋಡಿದ್ರೆ ಬರೀ ಚಿಕನ್ ಕರಿ ಇರ್ಬೋದು. ನನಗಂತೂ ಎಷ್ಟೊತ್ತಿಗೆ ಮೊಬೈಲ್ ಆಫ್ ಮಾಡ್ಬಿಟ್ಟು ಹೋಗಿ ಕೂತ್ಕೊಂಡ್ಬಿಡಪ್ಪ ಅಂತ ಅನ್ನಿಸ್ತಾ ಇದೆ. ಸರ್ ಹೆಂಗಿದೆ ಟೊಮೆಟೊ ಬಾತು ಚಿಕನ್ ಕರಿ? ಚೆನ್ನಾಗಿದೆಲ್ಲ?
ಇನ್ನೇನು ಗಂಟೆ 9 ಆಗಿತ್ತು. ಸೊ ನಾನು ಕೂಡ ಬಿಸಿ ಬಿಸಿ ಪಲಾವ್ ತಿನ್ಕೊಂಡು ಹೊರಗಡೆ ಬಂದು ಹಾಗೆ ನಿಂತ್ಕೊಂಡೆ. ಎಲ್ಲ ಕೊಪ್ಪರಿಕೆಗಳು ಕೂಡ ಬ್ಯುಸಿಯಾಗಿದ್ವು. ಒಂದೊಂದರಲ್ಲೂ ಕೂಡ ಒಂದೊಂದು ಐಟಮ್ ಬೇಯ್ತಾ ಇತ್ತು. ಅಂದಾಗೆ ಇಲ್ಲಿ ಭಟ್ರು ಬೋಟಿ ಗೊಜ್ಜಿಗೆ ರೆಡಿ ಮಾಡ್ಕೋತಾ ಇದ್ರು. ನಾನು ಅವರನ್ನ ಸೈಡಿಗೆ ಕರೆದ್ಬಿಟ್ಟು ಸುಮ್ಮನೆ ಹಾಗೆ ಕೇಳಿದೆ, ಅಲ್ಲ ಭಟ್ರೆ ಈಗ ಆಲ್ರೆಡಿ 9:30 10 ಗಂಟೆ ಆಗ್ತಾ ಇದೆ, ಇನ್ನೊಂದು ಗಂಟೆಲೆಲ್ಲ ರೆಡಿ ಆಗುತ್ತಾ ಅಂತ. ಅವ್ರು ಹೇಳಿದ್ರು, ಇಲ್ಲ ಸರ್ ನಮ್ಗೆ ಆಲ್ರೆಡಿ 10-15 ವರ್ಷದ ಎಕ್ಸ್ಪೀರಿಯನ್ಸ್ ಇದೆ, ನೀವು ಹಾಗೆ ನೋಡ್ತಾ ಇರಿ, ಇನ್ನೊಂದು ಗಂಟೆಲಿ ಏನೇನು ಚೇಂಜ್ ಆಗುತ್ತೆ ಅಂತ ಅಂದರು. ಸೊ ಅವ್ರು ಹೇಳಿದ ಮಾತು ನಿಜ ಕಣ್ರಿ. ಸೊ ಪ್ರತಿಯೊಂದು ಅಡುಗೆನೂ ಸೌದೆ ಒಲೆಯಲ್ಲಿ ಬೇಯಿಸೋದ್ರಿಂದ ಇದ್ರ ರುಚಿನೇ ತುಂಬ ಬೇರೆ ಇರುತ್ತೆ. ಜೊತೆಗೆ ಇಲ್ಲಿ ಮಟನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಮಟನ್ ಸಾಂಬಾರಿಗೆ ಸಪ್ರೇಟಾಗಿ ರೆಡಿ ಮಾಡ್ಕೋತಾ ಇದ್ರು. ಸೊ ಒಂದು ಸಾರಿ ಇಲ್ಲಿ ಏನಾಗುತ್ತೆ ಅಂದರೆ, ಒಂದು ಸಾರಿ ಮಟನ್ ಎಲ್ಲ ಬೆಂದ ಮೇಲೆ ಆ ಮಟನ್ನ ಸಪ್ರೇಟಾಗಿ ಎತ್ಕೊಂಡು ಅಲ್ಲಿ ಕುದೀತಾ ಇರೋ ಸಾಂಬಾರಿಗೆ ಬೋಟಿ ಗೊಜ್ಜನ್ನ ಈ ಚರ್ಬಿನ ಹಾಕ್ತಾರೆ. ಸೊ ಅದು ತುಪ್ಪ ಥರ ತುಂಬ ಚೆನ್ನಾಗಿರುತ್ತೆ. ಇದ್ರ ಟೇಸ್ಟು ತಿಂದವ್ರಿಗೇನೆ ಗೊತ್ತು. ಅಂದಾಗೆ ಇಲ್ಲಿ ನೋಡಿ, ಕೋತ ಕೋತ ಅಂತ ಕುದೀತಾ ಇರೋ ಮಟನ್ ಸಾರು ನನಗಂತೂ ತುಂಬ ಟೆಂಪ್ಟ್ ಮಾಡ್ತಾಯಿತ್ತು. ಯಾರಾದರೂ ತಗೊಳ್ಳಿ ಸಾರ್ ಟೇಸ್ಟ್ ಮಾಡಿ ಅಂತ ಕೇಳ್ತಾರೇನೋ ಅಂತ ಅಲ್ಲೇ ನಿಂತ್ಕೊಂಡೆ. <laughs> ಅಂದಾಗೆ ಇನ್ನೊಂದು ಭಟ್ರ ಟೀಮು ಮುದ್ದೆನೆಲ್ಲ ರೆಡಿ ಮಾಡ್ತು. ಸೊ ಇನ್ನೊಂದು ವಿಡಿಯೋ, ಶಾರ್ಟ್ ವಿಡಿಯೋನಲ್ಲಿ ನಾನು ಮುದ್ದೆ ಯಾವ ಥರ ಮಾಡಿದ್ರು, ಆಲ್ಮೋಸ್ಟ್ ಒಂದು 2,500 ಮುದ್ದೆ ಯಾವ ಥರ ಮಾಡಿದ್ರು ಅನ್ನೋ ವಿಡಿಯೋನ ಹಾಕಿದ್ದೀನಿ, ಅದನ್ನು ಕೂಡ ದಯವಿಟ್ಟು ನೋಡಿ. ಇಲ್ಲಿ ನೋಡಿ ಚಿಕನ್ ಚಾಪ್ಸು, ಇದು ಚಿಕನ್ ಚಾಪ್ಸು ಕೂಡ ರೆಡಿ ಆಯಿತು. ಸೊ ಚಿಕನ್ ಚಾಪ್ಸು ರೆಡಿ ಆಗ್ತಾ ಇದ್ದಂಗೆ ಇಲ್ಲೊಂದು ಸಣ್ಣ ಎಡವಟ್ಟು ಆಗೋ ಥರ ಇತ್ತು. ಬಟ್ ನಮ್ಮ ಎಕ್ಸ್ಪೀರಿಯನ್ಸ್ ಭಟ್ರುಗಳು ಅದಕ್ಕೆಲ್ಲ ಅವಕಾಶ ಕೊಡಲಿಲ್ಲ. ಇಲ್ಲೊಂದು ಸ್ವಲ್ಪ ಮಿಸ್ ಆಗಿ ಇವ್ರು ಇಟ್ಕೊಂಡಿದ್ದ ಎಡಗಡೆ ಸೈಡಲ್ಲಿ ವಾಲ್ಕೊಂಡು ಹಾಗೆ ಬಿದ್ದೋಗೋ ಥರ ಇತ್ತು. ಬಟ್ ಅದನ್ನು ಅವರು ಕ್ಲೀನಾಗಿ ಮೇಂಟೈನ್ ಮಾಡಿದ್ರು. ನಾನು ಅನ್ಕೋತಾ ಇದ್ದೆ, ಇದೇನಪ್ಪ ಕೈಗೆ ಬಂದಿತ್ತು ಬಾಯಿಗೆ ಬರಲಿಲ್ವಲ್ಲ ಅನ್ನೋ ಥರ ಆಗೋಗಿತ್ತು. ಸೊ ಇಲ್ಲಿ ಸಾಂಬಾರು ಮುಗೀತು, ಮಟನ್ ಸಾರು ಆಯಿತು. ಸೊ ಈಗ ಏನು ಮಾಡ್ತಾರೆ ಅಂದರೆ ಮಟನ್ನೆಲ್ಲ ಸಪ್ರೇಟಾಗಿ ಎತ್ತಿಟ್ಕೊಂಡು ಈ ಕುದೀತಾ ಇರೋ ಸಾರಿಗೆ ನಾನು ಆಗಲೇ ಚರ್ಬಿ ತೋರಿಸಿದ್ನಲ್ಲ, ಸೊ ಆ ಚರ್ಬಿನ ಹಾಕ್ತಾರೆ. ಅದು ಒಂಥರ ಈ ಸಾಂಬಾರಿಗೆ ತುಪ್ಪ ಥರ ಇರುತ್ತೆ. ಈ ಮುದ್ದೆ ಮತ್ತು ಈ ಸಾಂಬಾರನ್ನ ತಿಂತಾಯಿದ್ರೆ ಅದರ ಟೇಸ್ಟೇ ಬೇರೆ ಕಣ್ರಿ. ಅದಾದ ನಂತರ ಇಲ್ಲಿ ಎಲ್ಲ ಐಟಮ್ಗಳು ರೆಡಿ ಆಗೋಯ್ತು. ಚಿಕನ್ ಚಾಪ್ಸು, ಮಟನ್ ಸಾರು, ಬೋಟಿ ಗೊಜ್ಜು ಪ್ರತಿಯೊಂದು ಕೂಡ ಆಯಿತು. ಇಲ್ಲಿ ನೋಡಿ ಎಗ್ ಬುರ್ಜಿ, ಡ್ರೈ ಚಿಕನ್ನು ಎಲ್ಲ ಸರ್ವ್ ಮಾಡೋದಕ್ಕೆ ಎಲ್ಲನೂ ಬಕೆಟಲ್ಲಿ ತುಂಬಿಕೊಂಡು ನಮ್ಮ ಭಟ್ರು ಟೀಮು ರೆಡಿಯಾಗಿತ್ತು. ನನಗಂತೂ ಇದನ್ನು ನೋಡಿ ಬಾಯಲ್ಲಿ ನೀರು ಬರೋದೊಂದೇ ಬಾಕಿ. ಅಂದಾಗೆ ಜನಗಳು ಇದನ್ನೆಲ್ಲ ನೋಡಿ ಮುಂದ್ಗಡೆ ಬರೋಕ್ಕಾಗ್ದೇ, ಅಂದರೆ ಎಷ್ಟು ಜನಗಳಿದ್ರಪ್ಪ ಮುಂದ್ಗಡೆಯಿಂದ ಅಂತಂದರೆ ಬಾಗಲ್ನ ಆಲ್ಮೋಸ್ಟ್ ಒಂದು 5-10 ನಿಮಿಷ ಕ್ಲೋಸ್ ಮಾಡಿದರು. ಸೊ ನಾನು ಕೇಳಿದೆ, ಇದೇನಿದು ಅಲ್ಲೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀರಾ, ಇಲ್ಲಿ ಇನ್ನೂ ಏನು ರೆಡಿ ಆಗ್ತಾ ಇದೆ ಅಂತ. ಸೊ ಅದಕ್ಕೆ ಅವ್ರಂದರು,
ಸರ್ ಏನು ಐಟಮ್ ಇದು? ಬೋಟಿ ಗೊಜ್ಜು.
ಅಂದಹಾಗೆ ಇನ್ನೊಂದು ಸೈಡಲ್ಲಿ ನಮ್ಮ ಹೆಣ್ಮಕ್ಳು ಫೋಟೋಶೂಟ್ ನಡೀತಾ ಇತ್ತು. ಮದುವೆ ಹೆಣ್ಣು ಗಂಡು ಸಪ್ರೇಟಾಗಿ ಬಂದು ಅಲ್ಲಿ ಫೋಟೋ ತೆಗೆಸ್ಕೊತಾ ಇದ್ರು. ಸೊ ಇಲ್ಲಿರೋನೆ, ಈ ಕಪ್ಪು ಶರ್ಟಲ್ಲಿರೋನೆ ನನ್ನ ಬಾಮೈದ ಅನಿಲ್ ಅಂತ, ಈ ಹಳದಿ ಶರ್ಟಲ್ಲಿರೋನೆ ಅವರು ಬಾಮೈದ ಮೋನಿಶ್ ಅಂತ. ಸೊ ಇಲ್ಲಿ ನೀವು ನೋಡ್ತಾ ಇರೋ ಈ ಒಂದು ಪುಟ್ಟ ಮಗು ನನ್ನ ಬಾಮೈದನ ಮಗಳು. ಅವಳು ನೋಡೋಕ್ಕಂತೂ ಗೊಂಬೆ ಥರನೇ ಇದ್ಲು, ಎರಡು ಕಣ್ಣು ಕೂಡ ಸಾಲದು. ಅಂದ ಹಾಗೆ ಮುಂದ್ಗಡೆಯಿಂದ ಜನಗಳು ಡೋರಲ್ಲಿ ಬರೋಕ್ಕಾಗ್ದೇನೆ, ಅಂದರೆ ಅಷ್ಟೊಂದು ರಶ್ ಇತ್ತು. ಅಲ್ಲೆಲ್ಲೂ ಹೋಗೋಕ್ಕೆ ಜಾಗ ಇಲ್ಲದೆ ಎಲ್ಲಿ ಜಾಗ ಸಿಗುತ್ತಪ್ಪ ಅಂತ ಕಿಚನಲ್ಲೆಲ್ಲ ನುಗ್ಗಕ್ಕೆ ಟ್ರೈ ಮಾಡ್ತಾಯಿದ್ರು.
ಅಂದಾಗೆ ಎಷ್ಟು ಜನಗಳು ರಶ್ ಇದ್ರು ಅಂತ ಅಂದರೆ, ಒಬ್ಬರು ಊಟ ಮಾಡಿ ಎದ್ದೇಳೋಕೆ ಮುಂಚೆನೇ ಅವ್ರ ತಲೆ ಹತ್ರ ಹೋಗಿ ನಿಂತ್ಕೊಬಿಡ್ತಾಯಿತ್ತು. ನನಗಂತೂ ಏನೋ ಒಂಥರ ಖುಷಿ, ಅಯ್ಯೋ ಈ ಥರ ನನಗೆ ಅನುಭವ ಆಗೇ ಇಲ್ಲ, ಈಗ ಆಗ್ತಾ ಇದೆಯಲ್ಲ ಅನ್ನೋ ಒಂಥರ ಖುಷಿ. ಮತ್ತು ಇನ್ನೊಂದು, ಇದೇನಿದು ಊಟ ಮಾಡೋಕ್ಕೂ ಮುಂಚೆ ಬಂದು ಎದ್ದೇಳಿ ಎದ್ದೇಳಿ ಅಂತ ಅಂತಾರಲ್ಲ ಅನ್ನೋ ಇನ್ನೊಂದು ಸಂಕಟ ಇತ್ತು. ಬಟ್ ಆದ್ರೂ ಪರವಾಗಿಲ್ಲ. ಸೊ ಅಲ್ಲಿದ್ದ ಬಂದ ಜನಗಳೆಲ್ಲರೂ ಸುಮಾರು 2,500ದಿಂದ 3,000 ಜನಗಳೆಲ್ಲರೂ ನೆಮ್ಮದಿಯಾಗಿ ಊಟ ಮಾಡಿ ಅಲ್ಲಿಂದ ಹೊರಟರು. ಸೊ ಎಲ್ಲರ ಬಾಯಲ್ಲಿ ನಾನು ಕೇಳಿಸ್ಕೊಂಡಿದ್ದು, ಇವತ್ತಂತೂ ತುಂಬ ಚೆನ್ನಾಗಿತ್ತು ಕಲ ಊಟ, ರಾತ್ರಿಗೆ ನಾನು ಏನೂ ತಿನ್ನೋಕ್ಕಾಗೋದಿಲ್ಲ ಅಷ್ಟು ತಿಂದುಬಿಟ್ಟವನಿ ಅಂತ ಒಬ್ಬರು ಅಂಕಲ್ ಆಂಟಿ ಮಾತಾಡ್ಕೊಂಡು ಹೋಗ್ತಾಯಿದ್ರು. ಬನ್ನಿ ಇಲ್ಲೊಂದು ತಮಾಷೆ ಮಾಡೋಣ.
ಮತ್ತೆ ಮಟನ್ ಬೇಕಾ? ಬೇಡವಾ? ಕೊಡಿ.
ಇಲ್ಲಿ ನಮ್ಮ ಕಡೆಯವರೆಲ್ಲ ಕೂತ್ಕೊಂಡು ಮಾತಾಡಿಕೊಂಡು ಆರಾಮ್ಸೆ ರಿಲ್ಯಾಕ್ಸ್ ಮಾಡ್ತಾಯಿದ್ರು. ಅಂದಹಾಗೆ ಜನ ಎಲ್ಲ ಸ್ವಲ್ಪ ಕಡಿಮೆ ಆಗಲಿ, ಆಮೇಲೆ ಊಟಕ್ಕೆ ಹೋಗೋಣ ಅನ್ಕೋತಿದ್ರೋ ಏನೋ ಗೊತ್ತಿಲ್ಲ. ಆದರೆ ಅವ್ರಿಗೆ ಗೊತ್ತಿಲ್ಲ ಲೇಟಾಗಿ ಹೋದಷ್ಟು ಐಟಮ್ಗಳು ಕಾಣಿಸಲ್ಲ ಅಂತ. ಸೊ ಜೊತೆಗೆ ಈ ಕಡೆ ಹುಡುಗ ಹುಡುಗಿ ರಿಸೆಪ್ಷನಾಗ ರೆಡಿ ಆದರು. ಸೊ ಬಂದವರೆಲ್ಲ ಕೈಗೆ ಮುಯ್ ಕೊಟ್ಟು ಫೋಟೋ ತೆಗೆಸ್ಕೊಂಡು ಅವರು ಕೂಡ ಕೂತ್ಕೊಂಡು ರಿಲ್ಯಾಕ್ಸ್ ಮಾಡ್ಕೋತಾಯಿದ್ರು. ಸೊ ನೀವು ಕೇಳ್ಬೋದು, ಇದೇನಪ್ಪ 2,000 2,500 3,000 ಜನ ಅಂದ, ಇಲ್ಲಿ ನೋಡಿದ್ರೆ ಸ್ವಲ್ಪ ಅವರಲ್ಲ ಅಂತ. ಅದಕ್ಕೂ ಒಂದು ಕಾರಣ ಇದೆ ಕಣ್ರೆ. ಗಂಡಿಗೆ ಹೆಣ್ಣಾಸೆ, ಹೆಣ್ಣಿಗೆ ಗಂಡಾಸೆ, ಬಂದಿರೋ ಜನಗಳಿಗೆ ಊಟದ ಆಸೆ ಅನ್ನೋ ಥರ ಎಲ್ಲರೂ ಛತ್ರದೊಳಗಡೆ ತುಂಬಿಕೊಂಡಿದ್ರು. ಅಂದಾಗೆ ನನ್ನ ಪಕ್ಕನೇ ಕೂತ್ಕೊಂಡಿದ್ದ ಒಬ್ಬ ಅಂಕಲ್ಲು, ಲೋ ಬಂದ್ರಲ್ಲ ಲೋ, ಗಂಡು ಹೆಣ್ಣು ಎಲ್ಲೋದವು, ಲೇಟಾಗಿ ಹೋದ್ರೆ ಐಟಮ್ ಖಾಲಿ ಐತೆ, ಎದ್ದೇಳ್ರಲ್ಲ ಅಂತ ಪಕ್ಕದಲ್ಲಿದ್ದವ್ರನ್ನೆಲ್ಲ ಎಬ್ಬರ್ಸ್ಕೊಂಡು ತುಂಬ್ಕೊಂಡು ಜೊತೆಲಿ ಕರ್ಕೊಂಡು ಹೋದ್ರು ಊಟಕ್ಕೆ. ಸೊ ಅದಕ್ಕೆ ಇಲ್ಲಿ ಸ್ವಲ್ಪ ಖಾಲಿ ಖಾಲಿಯಾಗಿ ಕಾಣಿಸ್ತಾ ಇತ್ತು. ಸೊ ನಾವು ಕೂಡ ಗಂಡು ಹೆಣ್ಣಿನ ಜೊತೆ ನಿಂತ್ಕೊಂಡು ಫೋಟೋ ತೆಗೆಸ್ಕೊಂಡು ಮೈ ಕೊಟ್ಟು ಅಲ್ಲಿಂದ ಹೊರಟ್ವಿ. ಅಂದಹಾಗೆ ಇವತ್ತೊಂದು ದಿನ ನಮಗಂತೂ ತುಂಬ ಖುಷಿ ಕೊಡ್ತು. ನಾನು ಕಾಣದೇ ಇರೋ ಈ ಒಂದು ಜನಗಳ ಸಂತೆ ಸುಮಾರು ಒಂದು 13 ವರ್ಷದ ನಂತರ ನಾ ಕಂಡೆ. ನನಗಂತೂ ಈ ದಿನ ತುಂಬ ಖುಷಿ ಆಯಿತು. ಹೊಟ್ಟೆ ತುಂಬ ತಿಂದು ತೃಪ್ತಿನೂ ಆಯಿತು. ಈ ಜನಗಳನ್ನು ನೋಡಿ ನಾನು ಕಣ್ ತುಂಬಿಕೊಂಡೆ. ಅಂದಾಗೆ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಕಡೆಯವ್ರಿಗೆಲ್ಲ ಕಳಿಸ್ರಪ್ಪ.
ಏನೋ ನಡೆದಿದ್ದ ಇಂದಿನ ರಾತ್ರಿ.